ಯಪ್ಪ, ಎಷ್ಟೊಂದು ದೊಡ್ಡದೈತೆ ಅಲ್ವಾ ಈ ಮನೆ? ಇಷ್ಟೊಂದು ದೊಡ್ಡ ಮನೆ, ಒಳ್ಳೆ ಅರಮನೆ ಥರ ಇದೆ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ? ಯಪ್ಪ ದೇವ್ರೇ, ಇಲ್ಲಿ ಕೂತ್ಕೊಂಡ್ರೆ ಸುತ್ತಮುತ್ತ ಒಳ್ಳೆ ಸೂಪರಾಗಿ ಕಾಣ್ತಿದೆ. ಏನಾದರೂ ಮನ್ಸಿಗೆ ಬೇಜಾರಾದರೆ ಇಲ್ಲಿ ಕೂತ್ಕೊಂಡ್ರೆ ಸಾಕು, ಏನೋ ಒಂಥರ ನೆಮ್ಮದಿ ಅನ್ಸುತ್ತೆ. ತುಂಬಾನೇ ಚೆನ್ನಾಗಿದೆ. ಬರೀ ಮನೆ ಮಾತ್ರ ಚೆನ್ನಾಗಿಲ್ಲ, ಸುತ್ತಮುತ್ತನೂ ತುಂಬಾನೇ ಚೆನ್ನಾಗಿದೆ. ಈ ಮನೇಲಿರೋರೆಲ್ಲ ತುಂಬ ಪುಣ್ಯ ಮಾಡಿದ್ದಾರೆ ಅನ್ಸುತ್ತೆ ಇಂಥ ಮನೇಲಿರೋಕೆ. ಇಲ್ಲಿ ಸುತ್ತಮುತ್ತ ಎಲ್ಲ ಇದೇ ರೀತಿ ಇದೆಯಲ್ಲ. ನಮ್ಮ ಹಳ್ಳಿಲಿ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮನೆಗಳು, ಇಲ್ಲೆಲ್ಲ ಇಷ್ಟು ದೊಡ್ಡ ದೊಡ್ಡ ಮನೆಗಳಲ್ವಾ? ಹಳ್ಳಿ ಒಂದು ರೀತಿಲಿ ಚೆನ್ನಾಗಿದ್ರೆ ಈ ಸಿಟಿ ಕೂಡ ಒಂಥರ ಚೆನ್ನಾಗಿದೆ. ಆದರೆ ಸ್ವಲ್ಪ ಸೌಂಡ್ ಜಾಸ್ತಿನೇ. ನಮ್ಮ ಹಳ್ಳಿಲಾದರೆ ಪ್ರಶಾಂತವಾಗಿರುತ್ತೆ. ಹಾಂ, ಅಲ್ಲ, ಈ ರೀತಿ ಇಲ್ಲೆಲ್ಲ ಸೋಫಾ ಹಾಕಿದಾರಲ್ಲ, ಮಳೆ ಬಂದರೆ ನೆನೆಯಲ್ವಾ? ಎಲ್ಲ ಬಿಸಿಲುಗೆಲ್ಲ ಒಣಗಲ್ವಾ? ಯಾವಾಗಲೂ ಹಿಂಗೆ ಇರುತ್ತಾ ಏನೋ ಅಪ್ಪ, ಆದರೂ ಒಂಥರ ಚೆನ್ನಾಗಿದೆ. ಕವಿತಾ? ಹಾಂ ಅಕ್ಕ, ಇ- ಇಲ್ಲೇ ಇದ್ದೀನಿ. ಓ, ಇಲ್ಲಿದ್ಯಾ? ನಾನು ನಿನ್ನ ಮನೆ ಎಲ್ಲ ಹುಡುಕ್ತಾ ಇದ್ದೀನಿ. ಹೌದಾ? ಆ, ಯಾಕಕ್ಕ? ಏನಿಲ್ಲ, ಎಲ್ಲೂ ಕಾಣ್ಲೇ ಇಲ್ವಲ್ಲ, ಅದಕ್ಕೆ ನೋಡಿದೆ ಎಲ್ಲೋದ್ಲು ಅಂತ. ಯಾಕಿಲ್ಲಿ ಒಬ್ಳೆ ಕೂತಿದ್ಯಾ? ಏನಿಲ್ಲ ಅಕ್ಕ, ಹಾಗೆ ಸುಮ್ಮನೆ ಕೂತಿದ್ದೆ. ಮನೇಲಿ ಯಾರೂ ಇಲ್ವಲ್ಲ. ಹಾಂ, ಅದೇ ಯಾರು ಕಾಣ್ತಿಲ್ಲ ಮನೇಲಿ. ಎಲ್ಲ ಎಲ್ಲೋದ್ರು? ಅತ್ತೆ, ಮಾವ, ಕಾವ್ಯಕ್ಕ ಎಲ್ಲರೂ ಯಾರ್ದೋ ಗೃಹ ಪ್ರವೇಶ ಅನ್ಕೊಂಡು ಹೋದ್ರಪ್ಪ. ಹೋ, ಅಲ್ಲಿಗೆ ಹೋದ್ರಾ? ನಿನ್ನೆನೇ ಹೇಳ್ತಾ ಇದ್ರು ಗೃಹ ಪ್ರವೇಶಕ್ಕೆ ಹೋಗ್ಬೇಕು ಅಂತ. ನನಗಂತೂ ತುಂಬ ತಲೆನೋವ್ತಿತ್ತು, ಅದಕ್ಕೆ ಮಲ್ಕೊಂಡ್ಬಿಟ್ಟೆ. ಅದಕ್ಕೆ ನೀವು ಮಲಗಿದ್ರಲ್ಲ, ಇಲ್ಲಿ ಬಂದು ಕೂತಿದ್ದೆ ಅಷ್ಟೇ. ಅಯ್ಯೋ ಸಾರಿ, ಒಬ್ಳೇ ಇದ್ದಾ? ನಂಗೆ ತಲೆನೋವ್ತಿತ್ತಲ್ಲ, ಅದಕ್ಕೆ ಮಲ್ಕೊಂಡ್ಬಿಟ್ಟೆ. ಹೇಳ್ಸೋದಲ್ವಾ? ಪರವಾಗಿಲ್ಲ ಅಕ್ಕ, ಇಲ್ಲೂ ಒಂಥರ ಚೆನ್ನಾಗಿದೆ ಅಲ್ವಾ ಜಾಗ? ಹಾಂ, ಬಾಲ್ಕನಿ ನನ್ನ ಫೇವ್ರೆಟ್ ಪ್ಲೇಸ್ ಗೊತ್ತಾ? ಇಲ್ಲಿ ಬಂದರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ ಆಗುತ್ತೆ. ಸಂಜೆ ಹೊತ್ತಂತೂ ಕೂತ್ಕೊಂಡ್ರೆ ಇನ್ನೂ ಸೂಪರ್. ಸಂಜೆ ಹೊತ್ತು ಕೂತ್ಕೊಂಡು ಒಳ್ಳೆ ಬಿಸಿ ಬಿಸಿ ಕಾಫಿ ಕುಡಿದ್ರೆ ಏನೋ ಒಂಥರ ಒಳ್ಳೆ ಫೀಲ್ ಗೊತ್ತಾ? ಹೌದು ಅಕ್ಕ, ಇಲ್ಲಿ ಬಂದು ಒಬ್ಳೆ ಕೂತಿದ್ರು ಏನು ಬೇಜಾರಾಗ್ತಿಲ್ಲ. ಹೌದು, ಒಬ್ಬರೇ ಎಷ್ಟೊತ್ತು ಬೇಕಾದರೂ ಕೂತ್ಕೋಬೋದು, ಅಷ್ಟು ಒಂಥರ ಫೀಲ್ ಆಗುತ್ತೆ. ಆದರೂ ನಿಮ್ಗೆ ಮನೇಲಿ ಒಬ್ಳೆ ಬೇಜಾರಾಗಿರ್ಬೇಕು, ಹೇಳ್ಸಿದ್ರೆ ಆಗ್ತಿತ್ತಲ್ವಾ? ಪಾಪ ಬೇಜಾರಾಯ್ತೇನೋ. ಅಯ್ಯೋ, ಬೇಜಾರೇನಿಲ್ಲ ಅಕ್ಕ, ಹಂಗೆಲ್ಲ ಏನು ಅನ್ಕೋಬೇಡಿ. ನೀನು ಬಿಡು, ಏನು ಬೇಜಾರಾದ್ರೂ ಏನು ಅನ್ಸಿದ್ರು ಹೇಳ್ಕೊಳ್ಳೋದೇ ಇಲ್ಲಪ್ಪ. ಎಲ್ಲನೂ ಮನಸ್ಸಲ್ಲೇ ಇಟ್ಕೊಂಡು ಹಂಗೇನಿಲ್ಲ ಅಕ್ಕ, ಏನಿಲ್ಲ ಅಕ್ಕ, ಏನಿಲ್ಲ ಅಕ್ಕ ಅಂತಾನೆ ಅಂತಿರ್ತೀಯ. ಹೌದು, ಶರತ್ ಇವತ್ತು ಆಫೀಸ್ಗೆ ಹೋದ್ನಾ? ಹಾಂ ಹೌದು ಅಕ್ಕ, ಒನ್ ಅವರಲ್ಲಿ ಬಂದ್ಬಿಡ್ತೀನಿ ಅಂತ ಹೋದ್ರು. ಬರೀ ಕೆಲಸ ಕೆಲಸ, ಅವನು ಹಂಗೆ ಅವ್ರ ಅಣ್ಣನೂ ಹಂಗೇನೇಪ್ಪ. ಎಲ್ಲಾದರೂ ಮೂವಿಗಾದ್ರೂ ಹೋಗೋದಲ್ವಾ? ಬರಲಿ ಇರು, ಹೋಗಿದ್ದು ಬರೂರಿ. ಪರವಾಗಿಲ್ಲ ಅಕ್ಕ, ಪಿಕ್ಚರ್ ಎಲ್ಲ ನೋಡೋದ್ರಲ್ಲಿ ನಂಗೆ ಅಷ್ಟೇನು ಇಂಟ್ರೆಸ್ಟ್ ಇಲ್ಲ. ಏನು ಕವಿತಾ ನೀನು, ಅದಿಷ್ಟ ಇಲ್ಲ ಇದಿಷ್ಟ ಇಲ್ಲ ಅಂತೆಲ್ಲ ಹೇಳ್ತೀಯ. ಈಗಿನ ಕಾಲದ ಹುಡುಗಿರು ಹೆಂಗಿರ್ತಾರೆ ಗೊತ್ತಾ? ನೀನೊಳ್ಳೆ ಗೌರಮ್ಮನ್ ಥರ ಆಡ್ತೀಯ. ಈ ಮನೆಗೆ ಬಂದಾಗ ನಾನು ನಿನ್ ಥರನೇ ಆಡ್ತಿದ್ದೆ. ಆಮೇಲೆ ಆಮೇಲೆ ನಾನು ಸಿಟಿ ವಾತಾವರಣಕ್ಕೆ ಹೊಂದ್ಕೊಂಡೆ. ಹೌದು ಅಕ್ಕ, ನಿಮ್ದು ಯಾವೂರು? ನಮ್ಮದು ಮೈಸೂರು ಪಕ್ಕನೇ. ಮೈಸೂರಲ್ಲ, ಒಂದು ಹಳ್ಳಿನೇ ಅನ್ಕೋ. ಅಂತ ಸಿಟಿ ಏನಲ್ಲ, ತುಂಬ ಪುಟ್ಟ ಹಳ್ಳಿನೇ, ಅಲ್ಲೇ ಬೆಳೆದಿದ್ದು. ಓ ಹೌದಾ, ನಾನೆಲ್ಲೋ ನೀವು ಸಿಟಿಯವರೇ ಅಂತ ಅನ್ಕೊಂಡೆ. ನಿಮ್ಮ ಅಪ್ಪ ಅಮ್ಮ ಎಲ್ಲ ಅಲ್ಲೇ ಇದ್ದಾರಾ? ಇಲ್ಲ ಕವಿತಾ, ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ. ಹೌದಾ? ಆ, ಇಲ್ಲ ಅಂದರೆ ನಮ್ಮ ಅಪ್ಪ ಅಮ್ಮ ನಾನು ತುಂಬ ಚಿಕ್ಕವಳಿರ್ಬೇಕಾದ್ರೇ ತೀರ್ಕೊಂಡ್ರು ಕವಿತಾ. ಅಯ್ಯೋ ಹೌದಾ, ಸಾರಿ ಅಕ್ಕ, ಗೊತ್ತಿರಲಿಲ್ಲ. ಯಾಕೆ, ಏನಾಗಿತ್ತು? ಆಕ್ಸಿಡೆಂಟಲ್ಲಿ ನಮ್ಮ ಅಪ್ಪ ಅಮ್ಮ ಇಬ್ಬರು ಸೈಕಲ್ ಮೇಲೆ ಹೋಗ್ತಾಯಿದ್ರು. ರೋಡಲ್ಲಿ ಹೋಗ್ಬೇಕಾದ್ರೆ ಬಸ್ ಬಂದು ಗುದ್ಬಿಡ್ತು. ಆ ಆಕ್ಸಿಡೆಂಟಲ್ಲಿ ಇಬ್ಬರು ತೀರ್ಕೊಂಡ್ರು. ಆವಾಗ ನಾನು ಒಂದು ಐದನೇ ಕ್ಲಾಸ್ ಓದ್ತಿರ್ಬೇಕೇನೋ ಅಷ್ಟೇ. ಹೌದಾ, ಮತ್ತೆ ನಿಮ್ಮನ್ನೆಲ್ಲ ನೋಡ್ಕೊಂಡಿದ್ದು? ಅಜ್ಜಿ ತಾತ ಇದ್ದಾರಲ್ಲ, ನಮ್ಮ ತಾಯಿಯವ್ರ ಅಪ್ಪ ಅಮ್ಮ, ಅವರೇ ನನ್ನ ಬೆಳೆಸಿದ್ದು ಬೆಳೆಸಿದ್ದು ಓದಿಸಿದ್ದು ಎಲ್ಲ ಅವರೇನೆ. ತುಂಬ ಚೆನ್ನಾಗೇ ನೋಡಿಕೊಂಡ್ರು. ಆದರೂ ಕಷ್ಟ ಬರ್ತಾನ ಅಂದರೆ ನನಗೂ ಗೊತ್ತಿತ್ತು, ಎಲ್ಲನೂ ನೋಡಿಕೊಂಡೇ ಬೆಳೆದೆ. ಹೌದಾಕ, ನೀವು ಎಷ್ಟು ಕಷ್ಟಪಟ್ಟಿದ್ದೀರಾ ಅಲ್ವಾ? ಚಿಕ್ಕ ವಯಸ್ಸಿಂದಾನೇ ಅಪ್ಪ ಅಮ್ಮ ಇಲ್ಲ ಅಂದರೆ ತುಂಬಾ ಕಷ್ಟ ಆಗಿರುತ್ತೆ ಅನ್ಸುತ್ತೆ ಅಲ್ವಾ? ಚಿಕ್ಕ ವಯಸ್ಸಲ್ಲೆಲ್ಲ ಅಷ್ಟೇನು ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಆಮೇಲೆ ನನಗೂ ಅನ್ನಿಸ್ತಿತ್ತು ಅಪ್ಪ ಅಮ್ಮ ಇರಬೇಕಿತ್ತಲ್ವಾ. ಆದರೂ ಏನು ಮಾಡೋಕ್ಕಾಗುತ್ತೆ, ನಮ್ಮ ಅಜ್ಜಿ ತಾತನೂ ಚೆನ್ನಾಗಿ ನೋಡಿಕೊಂಡ್ರು. ಇವಾಗ ಅಜ್ಜಿ ತಾತ ಇದ್ದಾರಾ? ಹಾಂ ಇದ್ದಾರೆ, ಇಬ್ಬರು ಇದ್ದಾರೆ. ಅವಾಗವಾಗ ನೋಡ್ಕೊಂಡು ಬರ್ತೀನಿ ಹೋಗಿ. ಮತ್ತೆ ನಿಮಗೆ ಅಕ್ಕ ತಂಗಿ ಅಣ್ಣ ತಮ್ಮ ಯಾರೂ ಇಲ್ವಾ? ಇಲ್ಲ, ಒಬ್ಳು ಅಕ್ಕನೂ ಇದ್ದಾಳೆ. ಓ ಹೌದಾ, ಅವರೆಲ್ಲಿದ್ದಾರೆ? ಅವರು ನಮ್ಮ ಅಜ್ಜಿ ತಾತ ಜೊತೆನೇ ಇರೋದು. ನಮ್ಮ ಅಕ್ಕ ಮದುವೆ ಆಗಿಲ್ಲ. ಮದುವೆ ಆಗಿಲ್ವಾ? ಇಲ್ಲ, ಅವಳು ಮದುವೆ ಆಗಲಿಲ್ಲ. ಚಿಕ್ಕ ವಯಸ್ಸಿಂದನೂ ನನ್ನ ನಮ್ಮ ಅಕ್ಕನ ನಮ್ಮ ಅಜ್ಜಿ ತಾತನೇ ಬೆಳೆಸಿದ್ದಲ್ವಾ. ಇನ್ನು ನನಗೆ ಯಾರೋ ಈ ಸಂಬಂಧ ತೋರಿಸಿದ್ರು, ಒಳ್ಳೆ ಸಂಬಂಧ, ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳು ಅಂತ ಯಾರೋ ಪುಣ್ಯಾತ್ಮರು, ಇವಾಗಲೂ ಅವ್ರು ನೆನೆಸ್ಕೊಂತೀನಿ. ಈ ಸಂಬಂಧ ತೋರಿಸಿದ್ರು. ನಮ್ಮ ಅಜ್ಜಿ ತಾತವ್ರಿಗೂ ತುಂಬ ಖುಷಿ ಆಯಿತು, ಅಷ್ಟು ಒಳ್ಳೆ ಮನೆ, ನಮ್ಮ ಮೊಮ್ಮಗಳು ಚೆನ್ನಾಗಿರ್ತಾರೆ ಅಂತ ಮದುವೆ ಮಾಡಿಕೊಟ್ರು. ಇನ್ನು ನಾನು ಮದುವೆ ಆಗಿ ಬಂದ್ಬಿಟ್ನಲ್ಲ, ನಮ್ಮ ಅಜ್ಜಿ ತಾತ ನೋಡ್ಕೊಳ್ಳೋರು ಯಾರು ಅಂತ ನಮ್ಮ ಅಕ್ಕ ಮದುವೆನೇ ಆಗಿಲ್ಲ, ಆಗು ಅಂದ್ರೂ ಆಗ್ತಿಲ್ಲ. ಅಪ್ಪ ಅಮ್ಮ ಇಲ್ಲ ಅಂದ್ರೂ ನಮ್ಮ ಬೆಳೆಸಿ ಸಾಕಿ ಓದಿಸಿದ್ದಾರೆ, ಕೊನೆವರೆಗೂ ಅವ್ರು ನೋಡ್ಕೊ ಇರ್ತೀನಿ. ನಾನು ಮದುವೆ ಆಗಿ ಹೊರಟೋದ್ರೆ ಯಾರು ನೋಡ್ಕೋತಾರೆ ಅಂತ ಅಂತಾಳೆ. ಹಾಗಂತ ಮದುವೆ ಆಗ್ಬಾರ್ದು ಅಂತ ಏನಿಲ್ವಲ್ಲ, ಅಜ್ಜಿ ತಾತನೇ ಆ ಮನೇಲೇ ಬಂದಿರೋ ಅಂಥ ಹುಡ್ಗನ್ ಮದುವೆ ಆಗ್ಬೋದಲ್ವಾ? ಆಗ್ಬೋದು, ಅದನ್ನೇ ಎಲ್ಲರೂ ಹೇಳ್ತಿದ್ದೀವಿ. ಆದರೆ ಆ ಥರ ಹುಡ್ಗ ಸಿಗ್ತಿಲ್ಲ, ನಾವು ನೋಡ್ತಿದ್ದೀವಿ. ಹೌದಾ, ಅದೇ ಥರ ಹುಡ್ಗನ ಅಲ್ಲೇ ಇರೋವಂಥ ಹುಡುಗನ ನೋಡಿ ಮದುವೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಅವ್ರಿಗೂ ಮದುವೆ ಆದಂಗೆ ಆಗುತ್ತೆ, ಅಜ್ಜಿ ತಾತ ನೋಡ್ಕೊಂಡಂಗೂ ಆಗುತ್ತೆ. ಹಾಂ, ನಾವು ಹಂಗೆ ಅನ್ಕೊಂಡು ನೋಡ್ತಾ ಇದ್ದೀವಿ. ನಾವು ತುಂಬ ಕಡೆ ನೋಡಿದ್ದೀವಿ, ಆದರೆ ಯಾರೂ ಬಂದಿರೋಕೆ ಒಪ್ಪಲ್ಲ. ಆ ಥರ ಅಲ್ಲೇ ಬಂದಿರೋಕೆ ಒಪ್ಕೊಂಡ್ರೆ ಅವಳು ಮದುವೆ ಆಗ್ತೀನಿ ಅಂತ ಹೇಳಿದಾಳೆ, ಆದರೆ ಹುಡುಗ ಸಿಗ್ಬೇಕಷ್ಟೆ. ಇವರು ನಮ್ಮ ಮನೆಯವ್ರನ್ನೂ ನಮ್ಮ ಅಕ್ಕಂಗೆ ತೋರಿಸಿದ್ದು, ಅವಳೇ ಅಲ್ವಾ ಅಕ್ಕ? ಅವಳು ಆಗಲ್ಲ ಅಂದ್ಬಿಟ್ಲು, ನಮ್ಮ ಅಜ್ಜಿ ತಾತ ಬಿಟ್ಟು ನಾನು ಹೋಗಲ್ಲ, ನನ್ನ ತಂಗಿಗೆ ಮದುವೆ ಮಾಡಿ ಅಂದ್ಬಿಟ್ಟು ನನಗೆ ಮಾಡಿಸಿದ್ಲು. ನಾನು ಬೇಜಾರು ಮಾಡ್ಕೊಂಡೆ ಮದುವೆ ಆದೆ. ಆದರೆ ಇಲ್ಲಿ ಬಂದಮೇಲೆ ಬೇಜಾರೇನಿಲ್ಲ. ಅತ್ತೆ ಮಾವ ನನ್ನ ಗಂಡ ಎಲ್ಲರೂ ತುಂಬಾ ಒಳ್ಳೆಯವರು. ಅತ್ತೆ ಬರೀ ಅತ್ತೆ ಮಾತ್ರ ಅಲ್ಲ, ನಿಜವಾಗ್ಲೂ ನಾನು ತಾಯಿ ಇಲ್ದಿರೋ ಹುಡುಗಿ ಅಂತ ತಾಯಿ ಥರನೇ ನೋಡ್ಕೊಂಡ್ರು, ಮಗಳ ಥರನೇ ನೋಡ್ಕೋತಾರೆ. ಇಲ್ಲಿವರೆಗೂ ಒಂದಿನನೂ ಒಂದು ಮಾತು ಬೈದಿಲ್ಲ. ಏನೇ ತಪ್ಪು ಮಾಡಿದ್ರು ಹಂಗಲ್ಲ ಅಮ್ಮ ಹಿಂಗೆ ಅಂತ ಪ್ರೀತಿಯಿಂದಾನೇ ಹೇಳ್ತಾರೆ. ನಿಜವಾಗ್ಲೂ ನೀನು ಏನು ಯೋಚನೆ ಮಾಡಬೇಡ ಕವಿತಾ, ನಾನು ನಿಂತರನೇ ಈ ಮನೆಗೆ ಬಂದೋಳಲ್ವಾ, ನೀನು ಒಳ್ಳೆ ಮನೆಗೆ ಮದುವೆ ಆಗಿದ್ಯಾ, ನೀನೇನು ಯೋಚನೆ ಮಾಡಬೇಡ. ಈ ಮನೆಯವರೆಲ್ಲರೂ ತುಂಬಾನೇ ಒಳ್ಳೆಯವರು, ಅತ್ತೆ ಮಾವ ಮತ್ತು ಶರತ್ ಕೂಡ ತುಂಬಾನೇ ಒಳ್ಳೆ ಹುಡುಗ. ನೀನೇನು ಯೋಚನೆ ಮಾಡಬೇಡ, ಆರಾಮಾಗಿ ನಿನ್ನ ಜೀವನ ತುಂಬ ಚೆನ್ನಾಗಿರುತ್ತೆ, ನಿನ್ಗೇನು ತೊಂದರೆ ಇಲ್ಲ, ಯಾರೂ ಏನೂ ಅನ್ನಲ್ಲ. ನಾವೇನೇ ತಪ್ಪು ಮಾಡಿದ್ರು ಹಂಗಲ್ಲ ಹಿಂಗೆ ಅಂತ ತಿದ್ದಿ ನಿಧಾನ ಕೇಳ್ತಾರೆ ಹೊರತು ಯಾರೂ ರೇಗೋದು ಇಲ್ಲ. ತುಂಬಾನೇ ಒಳ್ಳೆಯವರು ಅತ್ತೆ ಮಾವ ಎಲ್ಲ. ಇನ್ನು ಕಾವ್ಯಕ್ಕ ಸ್ವಲ್ಪ ಏನಾದರೂ ಡೈರೆಕ್ಟಾಗಿ ಹೇಳ್ಬಿಡ್ತಾರೆ. ಆದರೆ ಅವ್ರ ಮಾತಿಗೇನು ತಲೆ ಕೆಡ್ಸ್ಕೊಬೇಡ. ಅವರು ಇಲ್ಲಿಗೆ ಆಗಾಗ ಬರಲ್ಲ. ಇವಾಗ ಮದುವೆ ಅಂತ ಬಂದಿದ್ದಾರೆ ಅಷ್ಟೇ, ಬರೋದೇ ಇಲ್ಲ. ಹಬ್ಬ ಹುಣ್ಮೆಗೂ ಬರಲ್ಲ, ತುಂಬ ಅಪರೂಪ. ನೀನೇನು ಯೋಚನೆ ಮಾಡಬೇಡ, ನಾನು ನಿನ್ನ ಜೊತೆ ಇದ್ದೀನಿ. ನಾನು ನನ್ನ ಸ್ವಂತ ಅಕ್ಕ ಅನ್ಕೋ. ಹೌದು ಅಕ್ಕ, ನಿಜವಾಗ್ಲೂ ನಾನು ಹಾಗೆ ಅನ್ಕೊಂಡಿದ್ದೀನಿ. ನನಗೂ ಅಕ್ಕ ತಂಗಿ ಅಣ್ಣ ತಮ್ಮ ಅಂತ ಯಾರೂ ಇಲ್ಲ. ನಮ್ಮದು ತುಂಬ ಬಡ ಕುಟುಂಬನೇ. ಆದರೂ ನಮ್ಮಪ್ಪ ತುಂಬ ಕುಡ್ದು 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 ಅವರು ಬೇಗನೆ ತೀರ್ಕೊಂಡ್ರು. ಪಾಪ ನಮ್ಮಮ್ಮ ಒಬ್ಬರೇ ನನ್ನ ಸಾಕಿದ್ದು. ಅವರು ಬಟ್ಟೆ ಹೊಲ್ದು ಹೊಲ್ದು ನನ್ನನ್ನು ಸಾಕಿದ್ಲು, ಓದಿಸಿದ್ಲು. ಆಮೇಲೆ ಹುಷಾರು ತಪ್ಪಿಟ್ಲು. ನಾನು ಡಿಗ್ರಿಗೆ ಹೋಗ್ತಾ ಇದ್ದೆ. ನಮ್ಮಮ್ಮನ ನೋಡ್ಕೊಬೇಕಲ್ಲ, ಹುಷಾರು ತಪ್ಪಿದ್ಲು. ಇನ್ನು ಮನೆ ಖರ್ಚೆಲ್ಲ ಬಟ್ಟೆ ಹೊಲ್ದು ಎಲ್ಲ ಹಂಗೋ ಮೇಂಟೈನ್ ಮಾಡ್ತಾಯಿದ್ಲು. ಇನ್ನು ಅವಳು ಮೂಲೆಗಾದ್ಲು, ಹಾಸ್ಗೆನೇ ಹಿಡ್ದ್ಬಿಟ್ಲು. ಅವಾಗ ನಾನು ಕಾಲೇಜ್ ಬಿಟ್ಟು ನಾನೇ ಬಟ್ಟೆ ಹೊಲಿಯೋದು ಕಲ್ತ್ಕೊಂಡು ನಾನೇ ಎಲ್ಲನೂ ಮನೆ ನಡೆಸ್ತಾ ಇದ್ದೆ. ಒಂದು ವರ್ಷನೇ ಹಾಸಿಗೆ ಹಿಡ್ದಿದ್ಲು ಅಮ್ಮ. ಆಮೇಲೆ ತೀರ್ಕೊಂಡ್ಲು ಹ್ಮ್, ಈಗ ಒಂದು ವರ್ಷದಿಂದ. ಇನ್ಯಾರೂ ಇಲ್ಲ. ದೊಡ್ಡಮ್ಮ ಇದ್ದರು, ಅವ್ರಿಗೂ ವಯಸ್ಸಾಗಿದೆ. ನಮ್ಮಮ್ಮ ತೀರ್ಕೊಂಡ್ಮೇಲೆ ಅದೇ ನಮ್ಮ ಅತ್ತೆ ಮಾವ ಕರ್ಕೊಂಡು ಹೊರ್ಟೋಗ್ಬಿಟ್ರು ಊರಿಗೆ. ನಾನು ಎಷ್ಟು ಬೇಡ ಅಂದೆ, ಆದರೂ ಬಿಡಲಿಲ್ಲ. ನಿಜವಾಗ್ಲೂ ಅವ್ರನ್ನ ನಾನು ಸಾಯೋ ತನಕ ನೆನೆಸ್ಕೋಬೇಕು. ನಮ್ಮ ಅಪ್ಪ ಅಮ್ಮನಿಗಿಂತ ಹೆಚ್ಚಾಗಿ ನಿಂತು ಮದುವೆ ಮಾಡಿದ್ದಾರೆ. ನಮ್ಮ ಅಪ್ಪ ಅಮ್ಮ ಆಗಿದ್ರು ನೀವೇ ಹೇಳ್ದಂಗೆ ಇಷ್ಟೊಳ್ಳೆ ಮನೆಗೆ ಮದುವೆ ಮಾಡ್ತಿರ್ಲಿಲ್ವೇನೋ. ನಿಜವಾಗ್ಲೂ ಅವ್ರ ಋಣ ತೀರ್ಸೋಕ್ಕಾಗಲ್ಲ. ನಮ್ಮಮ್ಮ ತೀರ್ಕೊಂಡ್ಮೇಲೆ ಅನಾಥೆ ಆಗೋದೆ ಅಂತ ತುಂಬಾ ನೋವಾಯಿತು. ಆಮೇಲೆ ನಮ್ಮ ಅತ್ತೆ ಮಾವ ಮನೆ ಕರ್ಕೊಂಡು ಬಂದಮೇಲೆ ಅವರೇ ಅಪ್ಪ ಅಮ್ಮನ ಥರ ನೋಡ್ಕೊಂಡ್ರು. ನಮ್ಮ ಅತ್ತೆ ಮಕ್ಕಳು ಅಷ್ಟೇನೆ, ಅವರು ನಿಮ್ಮ ಥರನೇ ಸ್ವಂತ ಅಕ್ಕ ತಂಗಿರ್ ಥರ ಇದ್ರು. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ. ಅವ್ರ ಪ್ರೀತಿನೂ ಸಿಕ್ತು, ಇಲ್ಲೂ ಅಷ್ಟೇ ನೀವು ನನ್ನ ಸ್ವಂತ ಅಕ್ಕನ ಥರ ಸಿಕ್ಕಿದ್ದೀರಾ. ಇದಕ್ಕಿಂತ ಇನ್ನೇನು ಬೇಕು ಹೇಳಿ? ಹೌದು ಕವಿತಾ, ನಾನು ನಿನ್ನ ಸ್ವಂತ ತಂಗಿ ಅನ್ಕೊಂಡೇ ಇದ್ದೀನಿ. ಅದೇ ರೀತಿ ಇರೋಣ. ನಿಂಗೆ ಏನೇ ಬೇಕು ಏನೇ ಹೇಳ್ಬೇಕು ಅಂದರೂ ನನ್ನ ಹತ್ರ ಹೇಳ್ಕೊ. ಯಾವಾಗಲೂ ನಾನು ನಿನ್ನ ಜೊತೆ ಇರ್ತೀನಿ. ಓರ್ಗಿತ್ತೀರು ಅಂದರೆ ಹಂಗಿರ್ತಾರೆ ಹೆಂಗಿರ್ತಾರೆ ಅಂತ ಹೇಳೋರ್ ಮುಂದೆ ನಾವು ಚೆನ್ನಾಗಿ ತೋರಿಸ್ಬೇಕು. ನೀನು ನನ್ನ ಥರನೇ, ಏನು ಯೋಚನೆ ಇಲ್ಲ ಬಿಡು. ಇಬ್ಬರು ಖುಷಿ ಖುಷಿಯಿಂದ ಈ ಮನೆ ನಡ್ಸ್ಕೊಂಡು ಹೋಗ್ಬೇಕು. ನಿನ್ಗೇನು ಬೇಕು, ಏನು ಕೇಳಬೇಕು, ನಿನ್ಗೇನು ಗೊತ್ತಾಗ್ಲಿಲ್ಲ ಅಂದ್ರೂ ನನ್ನ ಕೇಳು, ನಾನು ಹೇಳ್ತೀನಿ, ಸರಿನಾ? ಸರಿ ಅಕ್ಕ, ಆಯಿತು. ನೀವು ಬೇಜಾರು ಮಾಡ್ಕೋಬೇಡಿ ಬಿಡಿ. ಆಯಿತು ಕವಿತಾ, ಇಷ್ಟು ದಿನ ಒಬ್ಳೇ ಇದ್ದೆ, ಇನ್ಮೇಲೆ ನೀನು ನನ್ನ ಜೊತೆ ಇದೆಯಾ, ನನಗಂತೂ ತುಂಬ ಖುಷಿ ಆಗ್ತಿದೆ. ಏನಾದರೂ ಗೊತ್ತಾಗ್ಲಿಲ್ಲ ಅಂದ್ರೆ ನನ್ನ ಕೇಳು, ಆಯ್ತಾ? ಸರಿ ಅಕ್ಕ. ಹಿಂಗೊಬ್ಳೆ ಬಂದೆಲ್ಲ ಕೂತ್ಕೋಬೇಡ, ಬೇಜಾರಾದ್ರೆ ನನ್ನ ಕರಿ, ನಾನು ಬರ್ತೀನಿ. ನಿನ್ನ ಜೊತೆ ಕೂತ್ಕೊಂಡು ಮಾತಾಡ್ತೀನಿ. ಬೇಕಾದ್ರೆ ಹೊರಗಡೆನೂ ಹೋಗಿ ಬರೋಣ, ಹಂಗೇನಿಲ್ಲ. ಇಲ್ಲಿ ಯಾವ ರಿಸ್ಟ್ರಿಕ್ಷನ್ನೂ ಇಲ್ಲ. ತುಂಬ ಆರಾಮಾಗಿ ನಮ್ಮ ತವ್ರ ಮನೆ ಥರನೇ ಇರ್ಬೋದು. ಯಾರು ಏನು ಅದು ಮಾಡಬೇಡ, ಇದು ಮಾಡಬೇಡ, ಅಲ್ಲೋಗ್ಬೇಡ, ಇಲ್ಲೋಗ್ಬೇಡ ಅಂತ ಯಾರು ಏನೂ ಹೇಳಲ್ಲ. ನಮ್ಗೆ ಹೆಂಗೆ ಇಷ್ಟನೋ ಏನು ಇಷ್ಟನೋ ಹಂಗಿರ್ಬೋದು. ನಿಂಗೆ ಯಾರ ಹತ್ರನೂ ಏನಾದರೂ ಹೇಳ್ಕೊಳಕ್ಕಾಗಿಲ್ಲ ಅಂದ್ರೆ ನನ್ನ ಹತ್ರ ಧಾರಾಳವಾಗಿ ಹೇಳ್ಬೋದು. ಏನೇ ಆದರೂ ನನ್ನ ಹತ್ರ ಹೇಳ್ಕೊ ಆಯ್ತಾ? ನಾನು ಅಷ್ಟೇ, ಏನೇ ಇದ್ರೂ ನಿನ್ನ ಹತ್ರ ಹೇಳ್ಕೊತೀನಿ, ಸರಿನಾ? ಹಾಂ ಸರಿ ಅಕ್ಕ, ಆಯಿತು. ನನಗಂತೂ ತುಂಬ ಖುಷಿ ಆಗ್ತಿದೆ, ಇಷ್ಟು ಒಳ್ಳೆ ಅಕ್ಕ ಸಿಕ್ಕಿದ್ರಲ್ಲ ಅಂತ. <laughs> ನನಗೂ ಅಷ್ಟೇ ತುಂಬ ಖುಷಿ ಆಗ್ತಿದೆ, ಇಂಥ ತಂಗಿ ಸಿಕ್ಕಿದ್ಲಲ್ಲ ಅಂತ. <laughs> ಸರಿನಮ್ಮ, ಕಾಫಿ ಮಾಡ್ಕೊಂಬರಲಾ? ಬೇರೆ ಏನಾದರೂ ತಿಂತೀಯಾ? ಇಲ್ಲ ಇಲ್ಲ ಅಕ್ಕ, ಏನು ಬೇಡ. ನಾನು ಬೆಳಿಗ್ಗೆ ಒಂದೇ ಟೈಮ್ ಕಾಫಿ ಕುಡಿಯೋದು, ಇನ್ನು ಮತ್ತೆ ಮತ್ತೆ ಕುಡಿಯಲ್ಲ. ಓ ಹೌದಾ, ಬೇರೆ ಏನಾದರೂ ಬೇಕಾ? ಸ್ನ್ಯಾಕ್ಸ್ ಮಾಡ್ಕೊಡ್ಲಾ? ಅಯ್ಯೋ ಏನು ಬೇಡ ಅಕ್ಕ. ಹೌದಾ, ಆಯ್ತು ಬಿಡು. ಎಲ್ಲಾದರೂ ಹೊರಗಡೆ ಕರ್ಕೊಂಡೋಗ್ದೆ ಶರತ್ ನೋಡಿ ಅಂತ ಕೆಲಸ ಮಾಡ್ತಾನೆ. ಇವಾಗ ತಾನೇ ಮದುವೆ ಆಗಿದ್ದೀರ, ಹೆಂಗೆ ಕೂತಿದ್ಯಾ ನೋಡು. ಬರ್ಲಿ ಇರು ಅವನಿವತ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.